ಸರ್ಕಾರದ ನೇತಾರರಿಗೆ ಇವತ್ತು ನಾವು ಒಂದು ಒತ್ತಾಯವನ್ನು
ಲಕ್ಷಾಂತರ ಓಟ್ಗಳನ್ನ ಕಳೀತಾ ಬಂದು, ಅಂದ್ರೆ ಕಳೀತಾ ಬಂದಿರೋದಂತಂದ್ರೆ
ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಯೂತ್ ಕಾಂಗ್ರೆಸ್ ಅಧ್ಯಕ್ಷರು
ಮಹಾರಾಷ್ಟ್ರ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಪ್ರತಿ ಒಂದು ದೊಡ್ಡ ಮತಗಳ್ಳತನ ಕಾರ್ಯಕ್ರಮವನ್ನು ಅದರಲ್ಲಿ ನಾವೆಲ್ಲ ನೋಡಿದ್ವಿ.
ನಾವೆಲ್ಲರೂ ಒಗ್ಗಟ್ಟಾಗಿ ರಾಹುಲ್ ಗಾಂಧಿ ಅವರ ಪರವಾಗಿ ನಿಲ್ಲೋಣ.
ಪತ್ರಿಕಾಗೋಷ್ಠಿ ಮುಖಾಂತರ ಆ ವಿಚಾರನ ಪ್ರಸ್ತಾಪ ಮಾಡಿದ್ರು.
ಪಾರ್ಟಿಗಳಿಗೆ ಕೂಡ ಅನ್ಯಾಯ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ವಿರುದ್ಧ ಕಾಂಗ್ರೆಸ್
ವಿರುದ್ಧ ಧ್ವನಿ ಎತ್ತಲು ನಡೀತಿರೋ ಪ್ರತಿಭಟನೆ.
ಮಾಡ್ತಿದ್ದೇವೆ. ನಾವು ಈ ಪ್ರತಿಭಟಿಸುವುದರ ಮೂಲಕ ಮತ್ತೆ ಕೇಂದ್ರ ಸರ್ಕಾರದ ನೇತಾರರಿಗೆ ಇವತ್ತು ನಾವು ಒಂದು ಒತ್ತಾಯವನ್ನು ಮಾಡ್ತಿದ್ದೇವೆ. ನೀವು ಅಲ್ಪಸಂಖ್ಯಾತ ದೀನ ದಲಿತರ ಮತ್ತು OBC ಮತಗಳನ್ನ ಮತಗಳ್ಳತನ ಮಾಡುವುದರ ಮೂಲಕ ಇಡೀ ದೇಶದಲ್ಲಿ ಅವರ ಹಕ್ಕನ್ನ ಮೊಟಕುಗೊಳಿಸ್ತಿದ್ದೀರಿ. ಇಂಥ ಒಂದು ನಿಮ್ಮ ವಿಕೃತ ಮನಸ್ಸಿನ ಸರ್ಕಾರವನ್ನ ಕಿತ್ತೊಯ್ಯಲಿಕ್ಕೆ ಕಾಂಗ್ರೆಸ್ ಪಕ್ಷ ಇಡೀ ದೇಶಾದ್ಯಂತ ಕಂಕಣವನ್ನ ಕಟ್ಟಿದೆ. ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಪಕ್ಷವನ್ನ ಬಲಿಷ್ಠಗೊಳಿಸಿ ನಿಮ್ಮ EVM ಮತಚೋರ ಕಳ್ಳತನವನ್ನ ಬಟಾಬೈಲು ಮಾಡೋದ್ರ ಮೂಲಕ ಬಿಹಾರದ ವಿಧಾನಸಭೆ ಚುನಾವಣೆಯಲ್ಲಿ ಬ್ಯಾಲೆಟ್ ತರಬೇಕು ಅಂತ ಹೇಳಿ ಈಗಾಗಲೇ ಅಲ್ಲಿನ ವಿದ್ಯಾರ್ಥಿಗಳು ಬೀದಿಗಿಳಿದು ಉಗ್ರ ಹೋರಾಟವನ್ನು ಮಾಡ್ತಾ ಇರುವುದನ್ನ ನಾವು ನೀವು ಎಲ್ಲ ಮೀಡಿಯಾದಲ್ಲ ಕಂಡಿದ್ದೇವೆ. ಇದು ನಿರಂತರವಾದ ಹೋರಾಟ. ಈ ಎಲ್ಲಿವರೆಗೆ ಈ ಮತಗಳ್ಳತನ ಮತ್ತು ಈ ಪ್ರಜಾಪ್ರಭುತ್ವದ ವಿರೋಧಿ ನೀತಿಯನ್ನ ಬಿಡೋದಿಲ್ವೋ ಅಲ್ಲಿವರೆಗೂ ನಾವು ಖಂಡಿಸ್ತೇವೆ ಅಂತ ಹೇಳಿ ಇವತ್ತು ಈ ಸಭೆಯಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ಅವಕಾಶಕ್ಕಾಗಿ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಎಲ್ಲರಿಗೂ ಸಂತಸಕರ ವಿಚಾರ. ನಮ್ಮ 11 ವರ್ಷಗಳ ಏನು ಬಿಜೆಪಿ ಸರ್ಕಾರ ಅಧಿಕಾರದಿಂದ ಕೇಂದ್ರದಲ್ಲಿ ಅವತ್ತಿನ ಸಹ ಇವತ್ತಿನವರೆಗೂ ಸಹ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸಹ ಎಲ್ಲಿ ಸುಮಾರು ಕಡೆ ಲಕ್ಷಾಂತರ ಓಟ್ಗಳನ್ನ ಕಳೀತಾ ಬಂದು, ಅಂದ್ರೆ ಕಳೀತಾ ಬಂದಿರೋದಂತಂದ್ರೆ ಅದು ಎಲ್ಲ ಕಾಂಗ್ರೆಸ್ ಪಕ್ಷದ ಓಟ್ಗಳೇ. ಅದು ಎಲ್ಲ ಕಾಂಗ್ರೆಸ್ ಪಕ್ಷದ ಓಟ್ ಹೋದ್ರೆ ನಾವು ಗೆಲ್ಲೋದಕ್ಕೆ ಅವಕಾಶ ಆಗಲ್ಲ ಅನ್ನೋದೊಂದು ಮನಗಂಡಂತಹ ಬಿಜೆಪಿ ಇವತ್ತು ಮತಗಳ್ಳತನ ಮಾಡಿಕೊಂಡು ತಮ್ಮ ಸರ್ಕಾರನ ನಡೆಸ್ತಾನೆ ಬರ್ತಾ ಇದೆ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ದೊಡ್ಡ ಆಂದೋಲನ ನಡೀತಾ ಇದೆ. ಇದು ಇವತ್ತಿಗೆ ಕಂಪ್ಲೀಟ್ ಆಗ್ಬೇಕು. ಇದೊಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳ್ತಾ, ಅದೇ ರೀತಿಯಾಗಿ ಮಾನ್ಯ ನ್ಯಾಯಾಧೀಶರ ಮೇಲೆ ರಾಕೇಶ್ ಶರ್ಮಾ ಅವರವರು ಶೂ ಎಸೆದ ಪ್ರಕರಣಕ್ಕೂ ನಾನು ಖಂಡಿಸ್ತೇನೆ. ಯಾಕಂದ್ರೆ ಅದ ಮೇಲೆ ಇನ್ನೊಂದು ದೊಡ್ಡ ಅವಕಾಶ ಅಂತಂದ್ರೆ ಅವರು ನ್ಯಾಯಾಧೀಶರು ಅವ್ರನ್ನ ಕ್ಷಮಾದಾನ ಮಾಡಿರಂತದ್ದು. ಯಾರೇ ಆಗಿರ್ಲಿ, ಒಬ್ಬ ವ್ಯಕ್ತಿ ವಿರೋಧ ಮಾಡಿದಾಗ ಅವರಿಗೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ಬಟ್ ಅದು ಅವರು ಅಪೀಲ್ ಹೋಗಬಹುದಿತ್ತು. ಬಟ್ ಆ ಕಾರಣ ಏನು ಅವರು ಮುಂದಿನ ಯೋಚನೆ ಮಾಡಲಿಲ್ಲ. ಅವರು ಹಿರಿಯರೇ. ಯಾಕಂದ್ರೆ ಈ ಶೂ ಎಸೆತ ಪ್ರಕರಣ ದೇಶದಲ್ಲಿ ಸಹ ತುಂಬಾನೇ ಚರ್ಚೆಗೆ ಆಗ್ತದೆ. ನಾನು ಸಹ ಖಂಡಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಇವತ್ತು ನಡೆಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಘಟಕದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಪುರಸಭಾ ಅಧ್ಯಕ್ಷರು, ಸದಸ್ಯರುಗಳು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಎಲ್ಲರೂ ಸಹ ಭಾಗವಹಿಸಿದ್ದಾರೆ. ಮಾನ್ಯ ಬಂಧುಗಳೇ, ಬಿಹಾರ್ ಚುನಾವಣೆ ನಡೀತಾ ಇದೆ, ಮತ ಕಳವು ಅಂತೇಳಿ ನಾವು ಸುದ್ದಿಗೋಷ್ಠಿಯನ್ನು ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಮನವಿಯನ್ನ ಸಲ್ಲಿಸಿದ್ದಾರೆ. ಆ ಮನವಿ ಸಲ್ಲಿಸ್ಬೇಕಾದ್ರೆ ಎಲ್ಲರೂ ಯಾವುದೇ ಒಂದು ಇಲಾಖೆಯಲ್ಲಿ ಹೋಗ್ರಿ ಬೇಕಾದ್ರೆ ಒಂದು ಮನವಿ ಸಲ್ಲಿಸ್ಬೇಕಾದ್ರೆ ಒಂದು ಅರ್ಜಿಯನ್ನ ತಾಣ್ತಾರೆ. ಆದ್ರೆ ರಾಹುಲ್ ಗಾಂಧಿ ಅವರು ಮನವಿ ಸಲ್ಲಿಸ್ಬೇಕಾದ್ರೆ ಅಫಿಡವಿಟ್ ಹಾಕಿ ಮನವಿಯನ್ನ ಸಲ್ಲಿಸಿ ಅಂತ ಹೇಳ್ತಾರೆ. ಯಾವ್ದು ನ್ಯಾಯ? ಎಲ್ಲಿದೆ ನ್ಯಾಯ? ಮಾನ್ಯ ಬಂಧುಗಳೇ, ಇವತ್ತು ಚುನಾವಣೆ ಆಯೋಗ ಭಾರತೀಯ ಬಿಜೆಪಿಯ ಚುನಾವಣೆ ಆಯೋಗ ಆಗಿದೆ. ನಾವು ಕೇಳುತ್ತಿರುವುದು ಸಂವಿಧಾನಿಕ ಹುದ್ದೆ, ಒಂದು ಪ್ರಜಾಪ್ರಭುತ್ವದಲ್ಲಿ ಮತದಾನ ಹಕ್ಕನ್ನು ಕೇಳ್ತಿದ್ದೇವೆ. ಮಾನ್ಯ ಬಂಧುಗಳೇ, ಬಿಜೆಪಿ ಪಕ್ಷಕ್ಕೆ ಕೇಳ್ತಿಲ್ಲ, ಚುನಾವಣೆ ಆಯೋಗಕ್ಕೆ ಕೇಳ್ತಾ ಇದ್ದೀವಿ. ನಮ್ಮ ಮತ ನಮಗೆ ಬೇಕು ಅಂತ ಹೇಳಿ. ಆದರೆ ಈ ಒಂದು ಭಾರತೀಯ ಜನತಾ ಪಾರ್ಟಿ ಚುನಾವಣೆ ಆಯೋಗದ ವಕ್ತಾರರಂತೆ ಕೆಲಸ ಮಾಡ್ತಾ ಇದೆ. ಮಾನ್ಯ ಬಂಧುಗಳೇ, ಚುನಾವಣೆ ಆಯೋಗವನ್ನ ಬ್ಯಾನ್ ಮಾಡಲಿ, ಭಾರತೀಯ ಜನತಾ ಪಾರ್ಟಿಯ ಚುನಾವಣೆ ಆಯೋಗ ಅಂತ ಘೋಷಣೆ ಮಾಡಲಿ. ನಾವು ಕಾಂಗ್ರೆಸ್ ಪಕ್ಷದವ್ರು ಯಾರೂ ಕೇಳಲ್ಲ. ಮಾನ್ಯ ಬಂಧುಗಳೇ, ಸ್ವಾತಂತ್ರ್ಯದ ನಂತರ ಇದುವರೆಗೂ ಸಹ ನಡೆಯದಂತಹ ಮತಗಳು ಇಂದು ಬಿಜೆಪಿ 11 ವರ್ಷದಲ್ಲಿ ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳಿ ಮಾನ್ಯ ಬಂಧುಗಳೇ, ಏನು ದಲಿತರು ಮತ್ತು ಅಲ್ಪಸಂಖ್ಯಾತರಿಗೆ ಮತದಾನ ಹಕ್ಕನ್ನು ನಿಲ್ಲಿಸ್ತಾರೆ ಈ ಬಿಜೆಪಿ ಅವರು, ಈ ಬಿಜೆಪಿ ಪಕ್ಷದವರು. ನೀವೆಲ್ಲ ಅರ್ಥಕೊಬೇಕು. ಮುಂದಿನ ದಿನಗಳಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಲೋಕಸಭೆಯಲ್ಲಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅವರನ್ನ ಈಗ ತಾನು ಹೇಳಿದ್ರು ಮಂಜುಳಬಾಯಿ ಅವರು, ಮುಂದಿನ ದಿನಗಳಲ್ಲಿ ನಾವು ಅವರನ್ನ ಪ್ರಧಾನಿಯನ್ನ ಆಗಿ ಮಾಡೋಣ ಅಂತ ಹೇಳ್ತಾ ಆ ಮತಗಳು ಏನು ಇದೆ ಈ ಕಾರ್ಯಕ್ರಮಕ್ಕೆ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ನಡೀತಕ್ಕಂಥ ವೋಟ್ ಚೋರ್ ಬಗ್ಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ಬರಿಗೂ ಮನದಟ್ಟಾಗುವಂತ ಬಿಡಿಸಿ ಹೇಳಿದ್ದಾರೆ. ಇದರ ಪರಿಣಾಮ ಅಲ್ಲಲ್ಲಿ ನಮ್ಮ ದೇಶದಾದ್ಯಂತ ಪ್ರತಿಯೊಂದು ರಾಜ್ಯದಲ್ಲಿ, ಬಿಹಾರ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಪ್ರತಿಯೊಂದು ರಾಜ್ಯದಲ್ಲಿ ಮತ ಕಳ್ಳತನ ನಡೀತಿರೋದು ಬಯಲು ಬಂದಿದೆ. ಇದರ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತಿದ್ದೇವೆ. ಪ್ರತಿಭಟನೆ ಮಾಡೋದ ಒಂದೇ ಅಲ್ಲ, ನಮ್ಮ ನಮ್ಮ ಬೂತ್ನಲ್ಲಿ ನಮ್ಮಲ್ಲಿರುವ ಮತದಾರರ ಏನು ಓಟುಗಳನ್ನು ಡಿಲೀಟ್ ಮಾಡಿರ್ತಾರೋ ಮತ್ತೆ ಇತರೆ ಯಾವುದ ಓಟುಗಳನ್ನ ಅವರು ಕದ್ದು ಅವ್ರು ಏನು ಓಟುಗಳ ಸಂಖ್ಯೆ ಹೆಚ್ಚಿಸ್ಕೊಂಡಿರ್ತಾರೋ ಅವನ್ನೆಲ್ಲ ಡಿಲೀಟ್ ಮಾಡಿಸ್ಬೇಕಾಗುತ್ತೆ ನಮ್ಮ ಉದ್ದೇಶ. ಇದರಿಂದ ನಮ್ಮ ದೇಶದ ನಾವು ಚುಕ್ಕಾಣಿ ಹಿಡಿಯಕ್ಕೆ ಸಹಕಾರ ಆಗುತ್ತದೆ. ನಮಗೆ ಅವರಿಗೂ ವ್ಯತ್ಯಾಸ ಇರೋದು 10 to 15% vote difference ಅಷ್ಟೇ. ಈ ವೋಟ್ ಕಳ್ಳತನದ ಮೂಲಕ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಈ 15 ವರ್ಷ ಅಧಿಕಾರದಲ್ಲಿ, 15ನೇ ವರ್ಷದಲ್ಲಿ ಅಂದ್ರೆ 11ನೇ ವರ್ಷದಲ್ಲಿ ಅಧಿಕಾರ ನಡೆಸ್ತಿದ್ದಾರೆ ಅಂದ್ರೆ ಇದಕ್ಕೆ ಮೂಲ ಕಾರಣ ವೋಟ್ ಚೋರೆ, ಬೇರೆ ಏನು ಕಾರಣವಿಲ್ಲ. ಆದ್ರಿಂದ ದಯವಿಟ್ಟು ಆದ್ದರಿಂದ ದಯವಿಟ್ಟು ಈ ಕಾರ್ಯಕ್ರಮವನ್ನು ಬಂದಿರ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಇದಕ್ಕೆ ವಿರುದ್ಧ ಹೋರಾಟ ಮಾಡಲು ಎಲ್ಲರಲ್ಲಿ ಸಹಕಾರ ಕೇಳ್ತಾ ಇದ್ದೀವಿ. ಇದು ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.
ಉಪಸ್ಥಿತಿರುವಂತಹ ಕಾಂಗ್ರೆಸ್ಸಿನ ಎಲ್ಲಾ ಕಾರ್ಯಕರ್ತರೇ, ಇವತ್ತು ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿರು ನಡೆಸಿರುವಂತಹ ಇದೊಂದು ದೊಡ್ಡ ಮತಗಳತನ ಕಾರ್ಯಕ್ರಮವನ್ನು ಅದರಲ್ಲಿ ನಾವೆಲ್ಲ ನೋಡಿದೀವಿ. ಒಂದೊಂದು ಮನೆಯಲ್ಲಿ 80 ಓಟ್ ಇದಾವೆ. ಅಂದ್ರೆ ಒಂದು ರೂಮ್ ಇರುವಂತ ಮನೆಯಲ್ಲಿ 80 ಓಟನ್ನ ಹಾಕಿದ್ದಾರೆ. ಆತರ ಎಲ್ಲ ಮಾಡಿ ಮತಗಳತನ ಮಾಡಿ ಅಧಿಕಾರಕ್ಕೆ ಬಂದಿರುವಂತ ಬಿಜೆಪಿ ಅವರನ್ನು ಧಿಕ್ಕರಿಸ್ತಾ, ಅದೇ ರೀತಿ ಏನ್ ನಮ್ಮ ರಾಹುಲ್ ಗಾಂಧಿ ಅವರನ್ನು ಪಪ್ಪು ಅಂತ ಹೇಳಿದ್ರು, ಅವ್ರು ಹೇಳಿದಂತ ಪ್ರತಿಯೊಂದು ಮಾತು ಕೂಡ ಡಿಮಾನಿಟೈಸೇಷನ್ ಇಂದ ಸಮಸ್ಯೆ ಆಗತ್ತೆ, GDP ಇಳಿಯತ್ತೆ, ಹಾಗೆ ಮನಿ ವ್ಯಾಲ್ಯೂ ಬೀಳತ್ತೆ ಅಂತ ಹೇಳಿದ್ರು. ಅದೇ ರೀತಿ ಇದ್ರ ಬಗ್ಗೆನೂ ಕೂಡ ಯಾವುದು GST ಬಗ್ಗೆ ಹೇಳಿದ್ರು. ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಅವ್ರು ಹೇಳಿದಂತ ಪ್ರತಿಯೊಂದು ಪದವನ್ನು ಕೂಡ ಅದು ಇವತ್ತು ನಿಜ ಆಗ್ತಿದೆ. ಅವರು ಇವತ್ತು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಅವರ ವಿರುದ್ಧ ಇಷ್ಟೊಂದೆಲ್ಲ ಮಾಡಿ ಇವತ್ತು ನಿಜವಾಗ್ಲೂ ಒಂದು ಸದೃಢವಾದಂತ ಸರ್ಕಾರ ನಡೆಸುವಂತ ಏನಾದ್ರೂ ಇದ್ರೆ ಅದು ರಾಹುಲ್ ಗಾಂಧಿಗೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡೋ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದು ಮಾತು ಮುಗಿಸ್ತೀನಿ.
ಕೂಡ ಮೇಲೂ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ನನ್ನ ಒಂದು ಧಿಕ್ಕಾರ ಇರಲಿ. ಹಾಗೆ ಆ ಪಕ್ಷವನ್ನ ಕೆಳಗಿಳಿಸುವ ಹಾಗೆ ನಮ್ಮ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಮಾಡೋವರೆಗೂ ನಾವು ಯಾವ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ವಿರಮಿಸಬಾರ್ದು ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೇಳ್ಕೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ರಾಹುಲ್ ಗಾಂಧಿ ಅವರ ಪರವಾಗಿ ನಿಲ್ಲೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅವರೇ ಹಾಗೂ ಪಕ್ಷದ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಮೂಲಭೂತ ಹಕ್ಕು. ಇವತ್ತು ಆ ಹಕ್ಕಿಗೆ ಚ್ಯುತಿ ಆಗುವಂತ ಕೆಲಸ ನಡೀತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ, ಕೇಂದ್ರದಲ್ಲಿ ಆಡಳಿತ ಪಕ್ಷದ ಕೈಗೊಂಬೆಯಂತೆ ಇವತ್ತು ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬೋದು. ಮಹದೇವಪುರದಲ್ಲಿ ನಡೆದಂತಹ ಒಂದು ಘಟನೆ ರಾಹುಲ್ ಗಾಂಧಿ ಅವರು ತುಂಬಾನೇ ನೋವಾಯ್ತು. ಅವರು ಅದನ್ನ ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿ ಮುಖಾಂತರ ಆ ವಿಚಾರನ ಪ್ರಸ್ತಾಪ ಮಾಡಿದ್ರು. ಉತ್ತರ ಪ್ರದೇಶದಲ್ಲಿ ಒಂದು ಹಳ್ಳಿನಲ್ಲಿ ಒಬ್ಬ ಹುಡುಗ 6 ಸರಿ ಕಂಟಿನ್ಯೂಸ್ ಆಗಿ ಬಿಜೆಪಿ ವೋಟ್ ಮಾಡಿ ಅದನ್ನ ವಿಡಿಯೋದಲ್ಲಿ ಮೊಬೈಲ್ ಮಾಡಿ ರೆಕಾರ್ಡ್ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ನಂತೆ. ಅಂದ್ರೆ ಯಾವ ಮಟ್ಟಕ್ಕೆ ನಡೀತಾ ಇದೆ ಇವತ್ತು ಹಕ್ಕುಚ್ಯುತಿ ಏನಂತದ್ದು ಎಲ್ರಿಗೂ ಗೊತ್ತಾಗ್ತಾ ಇರೋಂಥ ವಿಚಾರ. ಈ ರೀತಿ ನಡಿಬಾರ್ದು, ಕಗ್ಗೊಲೆ ಆಗ್ಬಾರ್ದು ಮತದಾನ. ಅಷ್ಟೇ ಅಲ್ಲ, ಈಗ ಒಬ್ಬ ವ್ಯಕ್ತಿ ಸತ್ತೋದ್ರೆ ಆ ವ್ಯಕ್ತಿ ಡೆತ್ ಸರ್ಟಿಫಿಕೇಟ್ ಕೊಟ್ಟು ಆಮೇಲೆ ಅದನ್ನ ಅವ್ರ ವ್ಯಕ್ತಿ ಹೆಸರನ್ನ ಡಿಲೀಟ್ ಮಾಡ್ಬೇಕು. ಬಟ್ ವ್ಯಕ್ತಿ ಜೀವಂತವಾಗಿದ್ರು ಕೂಡ ಸತ್ತೋಗಿದೆ ಅಂತ ಬಿಟ್ಟು ಎಲೆಕ್ಷನ್ ವೋಟ್ ಹಾಕ್ಲಿಕ್ಕೆ ಹೋದಾಗ ಜನಗಳಿಗೆ ಶಾಕ್ ಆಗುತ್ತೆ, ಏನಪ್ಪಾ ಬದುಕಿದೀವಿ ಸತ್ತೋಗಿದೀವಿ ಅಂತ ಬಿಟ್ಟು ನಮ್ಮ ಹೆಸರು ಡಿಲೀಟ್ ಮಾಡಿದ್ರಲ್ಲ ಅಂತ. ಈ ತರದ ಘಟನೆಗಳು ನಡಿಬಾರ್ದು. ಇದ್ರ ವಿರುದ್ಧವಾಗಿ ಏನ್ ಇವತ್ತು ಚಳುವಳಿ ನಡೀತಾ ಇದೆ, ಈ ರೀತಿ ಮುಖಾಂತರ ನಾವು ಜನಗಳು ಎಚ್ಚೆತ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತೇನು ಮತಗಳ್ಳತನ ಮಾಡಿ ಅಧಿಕಾರವನ್ನು ಪಡೆದಂತ ಬಿಜೆಪಿಯವರು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇವತ್ತು ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ವಾಮನ ಮಾರ್ಗದಲ್ಲಿ ಅಧಿಕಾರವನ್ನು ಹಿಡಿದು ಇವತ್ತು ಇಡೀ ಭಾರತ ದೇಶದೆಲ್ಲ ನಾಗರಿಕರು ಪ್ರಜೆಗಳಿಗೆ ಕೂಡ ಅನ್ಯಾಯ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ವಿರುದ್ಧ ಕಾಂಗ್ರೆಸ್ ನಿರಂತರವಾಗಿ ಹೋರಾಟವನ್ನು ಮಾಡುತ್ತೆ, ಸಂವಿಧಾನ ಉಳಿಸುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತ ಹೇಳ್ತಿ ಮಾತಾಡ್ಲಿಕ್ಕೆ ಅವಕಾಶ ಎಲ್ಲ ಒಂದು ಸೈಡ್ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಬಂದಿರತಕ್ಕಂಥ ಸರ್ಕಾರ. ಈ ಸಂದರ್ಭದಲ್ಲಿ ನಮ್ಮ ದೇಶದ ಎಲ್ಲ ಕಾಂಗ್ರೆಸ್ ಸೇರಿದಂತೆ ಎಲ್ಲ ವಿರೋಧ ಪಕ್ಷದ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು, ಈ ದೇಶದ ಎಲ್ಲ ನಾಗರಿಕರು ಎಲ್ಲರೂ ಸೇರಿ ಈ ಅನ್ಯಾಯದ ಸರ್ಕಾರದ ಪತನ ಆಗೋವರೆಗೂ ನಾವು ಯಾರು ವಿರಮಿಸಬಾರದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಮತ ಕಳುವ ವಿರುದ್ಧ ಧ್ವನಿ ಎತ್ತಲು ಇವತ್ತು ನಡೀತಿರೋ ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಮತ ಕಳುವು ದೇಶದಲ್ಲಿ 2014ರಿಂದ ಬಿಜೆಪಿ ಸರ್ಕಾರ ವಾಮ ಮಾರ್ಗದಲ್ಲಿ ಅಧಿಕಾರ ನಡೆಸಿದ್ದು ತಮಗೆಲ್ಲ ಗೊತ್ತಿದೆ. 2014ರಿಂದ ಒಂದು ಸಂಶಯ, ಎಲ್ಲರಿಂದ ಸಂಶಯ ವ್ಯಕ್ತಪಡಿಸಿತ್ತು. ಇವಿಎಂನಿಂದ ಮೋಸ ನಡೀತಾ ಇದೆ, ಮತಕಳ್ಳ ಆಗ್ತಿದೆ ಅಂತ ಆಗ್ಲಿಂದ ಒಂದು ಹೇಳಿಕೆಗಳು ಪ್ರತಿಭಟನೆ ನಡೀತಾ ಇದ್ದವು. ನಮ್ಮ ಇದರ ಪ್ರತಿಯಾಗಿ ನಮ್ಮ ದೇಶ, ನಮ್ಮ ಕಾಂಗ್ರೆಸ್ ನಾಯಕರು ಹಾಗೂ ವಿರೋಧ ಪಕ್ಷ ನಾಯಕರಾದ ಶ್ರೀ ರಾಹುಲ್ ಗಾಂಧೀಜಿಯವರು ಒಂದು ಸಾಕ್ಷ್ಯಾಧಾರ ಮೂಲಕ ಬೆಂಗಳೂರಿನ ಮಹದೇವಪುರ ವಿಧಾನ ಕ್ಷೇತ್ರದಲ್ಲಿ ಮತಗಳು ಆಗುವ ಬಗ್ಗೆ ಒಂದು ಮೀಡಿಯಾದಲ್ಲಿ ಅಂಕಿಅಂಶಗಳನ್ನ ಜನರ ಮುಂದೆ ಇಟ್ಟಿದ್ದಾರೆ. ಹಾಗೆ ಚಿಕ್ಕೋಡಿಯಲ್ಲಿ ಅಲ್ಲೂ ಮತಗಳ ಬಗ್ಗೆ ಒಂದು ಅಂಕಿಅಂಶಗಳು ಇಟ್ಟಿದ್ದಾರೆ. ಇದೆಲ್ಲ ದೇಶದಲ್ಲಿ ನಡೀತಿರೋದ ಒಂದು ದುರುಪಯೋಗ, ಮತಗಳ ದುರುಪಯೋಗ, ಜನರ ಪ್ರಜಾತಂತ್ರ ಕಗ್ಗೊಲೆ, ಸಂವಿಧಾನದ ಹಿತಾಸಕ್ತಿಗೆ ಧಕ್ಕೆ ಹಾಗೂ ಪ್ರಜಾಪ್ರಭುತ್ವಕ್ಕೆ ಅತ್ಯಂತ ಘೋರ ಅಪರಾಧ ಆಗ್ತಿದೆ ಅಂತ ಈ ಮೂಲಕ ನಾನು ಹೇಳ ಬಯಸಿದ್ದೇನೆ. ಹಾಗೆಯೇ ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ, ಮುಖ್ಯ ನ್ಯಾಯಾಧೀಶರಾದ.